ಹಲೋ ಗೈಸ್, ಬುಧವಾರದ ಬ್ಲಾಗ್ ಇದಾಗಿರುತ್ತೆ. ಧನುರ್ಮಾಸದ ಕೊನೆಯ ಪೂಜೆ ಇದು. ಸೊ ಕೊನೆಯ ಪೂಜೆ ಆಗಿರೋದ್ರಿಂದ ನಾವು ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ನಾಲ್ಕು ಗಂಟೆಗೆ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದ್ವಿ.
ಅಂದ್ಬಿಟ್ಟು ಪೂಜೆ ಗೀಜೆ ನಾಗರಕಲ್ಲಿಗೆ ಪೂಜೆ ಮಾಡ್ತಾಯಿದ್ರು ಮನೆಯವರೆಲ್ಲ ಸೇರ್ಕೊಂಡು ಫ್ಯಾಮಿಲಿ ಎಲ್ಲ.
ಸೊ ಬೆಳಿಗ್ಗೆ ವೆದರ್ ಚೆನ್ನಾಗಿತ್ತು. ಸೊ ಕಡೆ ಪೂಜೆ ಆಗಿರೋದ್ರಿಂದ ಜನಗಳು ಸ್ವಲ್ಪ ಜಾಸ್ತಿನೇ ಸೇರಿದರು.
ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿದ್ರೆ ಸುತ್ತ ಸೊ
ಒಂದು ಒಳ್ಳೇದಾಗುತ್ತೆ ಅಂತ ನಂಬಿಕೆ ಆವಾಗಲಿಂದ ಇದೆ ನಂಬಿಕೆ. ಸೊ ವೀರಭದ್ರ ಸ್ವಾಮಿ ಟೆಂಪಲ್ ಬೆಳಗಿನ ಜಾವದ ದೃಶ್ಯ ಇದು. ಸೊ ಆಲ್ಮೋಸ್ಟ್ ಒಂದು ಐದು ಗಂಟೆ ಆಗಿರ್ಬೋದು ಬೆಳಗಿನ ಜಾವ. ಸೊ ಅದನ್ನು ಮುಗಿಸ್ಕೊಂಡು ಪಕ್ಕದಲ್ಲಿರೋ ನಮ್ಮ ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಸೊ ಮಾರಮ್ಮನ ದೇವಸ್ಥಾನಕ್ಕೆ ಬೇಡ್ಕೊಂಡು ಆದಷ್ಟು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಂಡೆ ಎಲ್ಲ.
ಅಲ್ಲೂ ಪೂಜೆ ಮಾಡಿಬಿಟ್ಟು ಫ್ಯಾಮಿಲಿ
ಸೊ ಪೂಜೆ ಮಾಡಿ ಮಾಡಿದ್ವಿ, ಮನಸಾರ ಬೇಡ್ಕೊಂಡ್ವಿ.
ಪೂಜೆ ಮಾಡಿ ಚೆನ್ನಾಗಿದೆ.
ಮನೆ ನಾವು ವರ್ಷ ವರ್ಷ ಧನುರ್ಮಾಸದಲ್ಲಿ ಯಾವುದೇ ಮಿಸ್ ಮಾಡಿದ್ರು ಇದು ವ್ರತ ಮಾತ್ರ ಮಿಸ್ ಮಾಡಲ್ಲ.
ಸೊ ಎಲ್ಲ ಪೂಜೆ ಮಾಡ್ತಾಯಿದ್ರು. ಸರಿ, ಪೂಜೆ ಮಾಡ್ಕೊಂಡ್ರೆ ನೀಟಾಗಿ ಮಾಡೋಣ ಅಂದ್ಬಿಟ್ಟು ನಾವು ಪೂಜೆ ಮಾಡಿಬಿಟ್ಟು ಹಾಗೆ ಮುಂದ್ಗಡೆ ಬಂದ ತಕ್ಷಣ ಮುಂದ್ಗಡೆ
ಯಾಕಂದರೆ ನಮ್ಗೆ ಮಾಡೋದ್ರಿಂದ ನಮಗೆ ಮುಂದಕ್ಕೆ ಒಳ್ಳೊಳ್ಳೆ ಕೆಲಸಗಳು ಒಳ್ಳೇದಾಗುತ್ತೆ ಅಂತ ನಂಬಿಕೆ ನನ್ನ ನಂಬಿಕೆ ಇದೆ.
ಮುಂದ್ಗಡೆ ದೇವಸ್ಥಾನ ಐತೆ. ಸೊ ಬೆಣ್ಣೆ ಮಾಡಿ ದೇವಸ್ಥಾನ ಕಾಣ್ತದೆ.
ಲೈಟ್ ಕರೆಂಟ್ ಇರೋದ್ರಿಂದ ಚೆನ್ನಾಗಿ ಹತ್ರ ಬಂದರೆ ಸೊ ಶಿಷ್ಯ ಬೇರೆ ಏನು ಚಳಿ ನಡುಗ್ತಾ ಇದ್ನ, ಚಳಿ ಏನಿಲ್ಲ ಇರಪ್ಪ ಮಾಡಿ ಸ್ವೆಟ್ರ್ ಹಾಕಿದೀವಿ ನನಗೆ ಸಿಗುತ್ತೆ.
ಒಂಥರ ಏನೋ ಮನಸ್ಸಿಗೆ ಶಾಂತಿ, ನೆಮ್ಮದಿ. ಮತ್ತು ಈ ವ್ರತ ಮಾಡಿದ್ರೆ ಸಿಗುತ್ತೆ.
ಕೆಲವು ಜನಕ್ಕೆ ಗೊತ್ತಿಲ್ಲ. ಸೊ ಧನುರ್ಮಾಸ ಎಂತಕ್ಕೆ ಮಾಡ್ತಾರೆ ಅಂತ ನನಗೆ ಇನ್ನೂ ಕ್ಯಾಲ್ಕುಲೇಷನ್ ಅರ್ಥ ಆಗಿಲ್ಲ. ಸೊ ಆದರೂ ಮನೆಯವರು ಹೇಳಿದ್ರು ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ ಅನ್ನೋ ಕಾರಣಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಕೆಲಸಗಳಾಯ್ತವೆ. ಸೊ ನಾವು ಇಷ್ಟಾದಂಥ ಕಾರ್ಯಗಳು ಸಿದ್ಧಿಗಳು ನೆರವೇರುತ್ತವೆ ಅನ್ನೋ ನಂಬಿಕೆ ಮಾತ್ರ ಒಂದು ಖಂಡಿತ ಇದೆ. ಸೊ ಇದು ವ್ರತ ಗಂಡು ಹೆಣ್ಮಕ್ಳೇ ಮಾಡಬೇಕು ಅಂತೇನಿಲ್ಲ, ಗಂಡು ಮಕ್ಕಳು ಮಾಡ್ಬೋದು. ಸೊ ಫ್ಯಾಮಿಲಿ ಸೇರ್ ಮಾಡೋ ಸೇರಿದ್ರೆ ಇನ್ನೂ ಚೆಂದ ಇರುತ್ತೆ ಫ್ಯಾಮಿಲಿ ಎಲ್ಲ ಮಾಡಿದ್ರೆ. ಸೊ ನಮ್ಮ ಮನೆಯಿಂದ ನಾವು ನಮ್ಮ ವೈಫು ನನ್ನ ಮಗಳು ಹಿರಿಮಗಳು ಮೂರು ಸೀಟ್ ಮಾಡ್ತಿದ್ವಿ. ಸೊ ಪಕ್ಕದ ಮನೆಯವ್ರು ಮಾತ್ರ ಪಕ್ಕದ ಮನೆಯವರು ಸುಧಾ ಜಾಯ್ನ್ ಆದರು. ಸೊ ಅವರು ಫ್ಯಾಮಿಲಿ ಥರನೇ ಅವರು ಅವರು ವ್ರತ ಮಾಡೋಕ್ಕೆ ಹೋದ ವರ್ಷದಿಂದ ಕಂಟಿನ್ಯೂ ಮಾಡ್ತಾಯಿದ್ದಾರೆ ಅವರು. ಸೊ ನಾವು ನಾಲ್ಕು ಸೀಟ್ ಬರ್ತೀವಿ. ಇವತ್ತು ಲಾಸ್ಟ್ ದಿನ ಆಗಿರೋದ್ರಿಂದ ಶಿಷ್ಯನ ಕರ್ಕೊಂಡ್ಬಂದ್ಬಿಟ್ಟಿದ್ವಿ. ಶಿಷ್ಯ ಏನು ಬೆಳ ಬೆಳಗ್ಗೆ ಮೂರುವರೆಗೆ ಎದ್ಬಿಟ್ಟಿದ್ನ, ಆದರೂ ನಿದ್ಗಡಲ್ಲೇ ಎದ್ದು ಸ್ನಾನ ಮಾಡ್ದ.
ಬಂದ್ವಿ, ಸುತ್ತ ಪ್ರದಕ್ಷಿಣೆ ಹಾಕೊಂಡು ಪೂಜೆ ಮಾಡಿದ್ವಿ.
ಸರಿ ಪಾಪ ಶಿಷ್ಯ ಅಂದ್ಬಿಟ್ಟು. ಸೊ ದೇವಸ್ಥಾನ ಅಂದರೆ ನನಗೆ ಫಸ್ಟ್ ಆಫ್ ಆಲು ದೇವಸ್ಥಾನ ಅಂದರೆ ನನಗೆ ಒಂಥರ ಎಲ್ಲಿ ಎಷ್ಟೊತ್ತರ ಬೆಳಗಾರ ಬೆಳಗಾನ ಬೇಕಾದ ದೇವ್ರ ಹತ್ರ ಇದ್ದೀನಿ. ಸೊ ಬೆಳಗಿನ ನಿಜವಾದ ಅಲಂಕಾರ ವಿಗ್ರಹ ಅಲಂಕಾರ ಮಾಡುವ ರೀತಿ ನೋಡಿ. ಸೊ ವೀರಭದ್ರೇಶ್ವರ ಸ್ವಾಮಿ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಆದ್ಬಿಟ್ಟು ದಯವಿಟ್ಟು ಓಂ ವೀರಭದ್ರೇಶ್ವರ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಸೊ ರೆಡಿ ಮಾಡ್ತಾಯಿದ್ರು ಪುರೋಹಿತರು. ಬೆಳಗಿನ ಜಾವದಲ್ಲಿ ಹಾಲಭಿಷೇಕ, ಬೆಣ್ಣೆಭಿಷೇಕ, ತುಪ್ಪಾಭಿಷೇಕ ಎಲ್ಲ ಒಟ್ಟೊಟ್ಟಿಗೆ ನಡೀತು.
ನನ್ನ ಅಪ್ಪನ ದೃಶ್ಯ ಇದು.
ನನಗಂತೂ ಜನ್ಮ ಪಾವನವಾಯಿತು. ಸೊ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಥರ ಅಭಿಷೇಕನ. ಅಲಂಕಾರ ಆದಮೇಲೆ ನೋಡಿದ್ದೆ. ಸೊ ಇದು ದೃಶ್ಯ ನೋಡೋದೇ ನನ್ನ ಜನ್ ನನಗೆ ಮನಸ್ಸಿಗೆ ತುಂಬ ಆನಂದ ಆಯಿತು.
ಫಸ್ಟ್ ಟೈಮ್ ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನನ್ನ ನಮ್ಮಪ್ಪ ಅನ್ಸ್ಬಿಟ್ಟು.
ಜನ್ಮ ಪಾವನವಾಯಿತು. ಕಣ್ಮುಂದೆ ಎದುರುಗಡೆ ಬಂದಂಗೆ ಆಗೋಯ್ತು.
ಸೊ ನಾನು ಮನ್ಸಾರ ನನ್ನ ಕುಟುಂಬ ನೋಡಿ.
ಬೇಡ್ಕೊಂಡೆ. ಸೊ ಎಂಥ ದೃಶ್ಯ ನೋಡಿ ಕಾಪಾಡಪ್ಪ ನನ್ನಪ್ಪ ವೀರಭದ್ರೇಶ್ವರ ಸ್ವಾಮಿ, ಕೆಲಸ ಕಾರ್ಯಗಳೆಲ್ಲನೂ ಯಶಸ್ವಿಯಾಗಿಸಪ್ಪ ಅಂತ ನಾನು ಮನಸಾರ ಬೇಡ್ಕೊಂಡೆ. ಸೊ ದೇವರಿಗೆ ಒಂದು ಹರಕೆ ಇದೆ, ಅದು ತೀರಿಸ್ಬೇಕು. ಸೊ ನಮ್ಮಪ್ಪ ಯಾವಾಗ ಕಣ್ಬಿಡ್ತಾನೆ ಗೊತ್ತಿಲ್ಲ.
ಕೆಲವು ಜನ ಹೇಳ್ತಾರೆ ಹರಕೆಗೆ ಹನ್ನೆರಡು ವರ್ಷ ಅಂತ.
ಸೊ ಮಾಡಬೇಕು. ಸೊ ಹನ್ನೆರಡು ವರ್ಷ ಅಂತ ನಾವು ಮಡಿಕೋಬಾರ್ದು.
ಮನೆ ಮುಗಿದ ತಕ್ಷಣ ಫಸ್ಟು ಈ ನನ್ನ ಅಪ್ಪನ ಹರಕೆ ಕರೆಲಾಡ್ಬೇಕು, ನೋಡ್ಕೊಳ್ಳಿ, ಕಣ್ ತುಂಬ ಸಿದ್ಧಿಗಳೆಲ್ಲ ನೆರವೇರ್ತವೆ.
ದೇವರು ಅಲ್ಲೇ ಅಲ್ಲಲ್ಲೇ ಕ್ಲಿಯರ್ ಮಾಡ್ಬಿಡ್ಬೇಕು. ನೋಡ್ಕೊಳ್ಳಿ, ಕಣ್ ತುಂಬ ಸಿದ್ಧಿಗಳೆಲ್ಲ ನೋಡಿ. ವೀರಭದ್ರೇಶ್ವರ ಸ್ವಾಮಿ ಅಲಂಕಾರ ಎಲ್ಲದಕ್ಕೂ ಟೈಮ್ ಅನ್ನೋದಿದೆ.
ಭಗವಂತ ಬೆಳಗಿನ ಜಾವ ಐದು ಗಂಟೆ ಐದು ಐದು ಕಾಲ್ಗೆ ಎಬ್ಸಿದ್ದು.
ದೇವರು ನೋಡ್ತಾನೆ, ಕಣ್ಣು ಬಿಡ್ತಾನೆ, ಕಾಯ್ಬೇಕಷ್ಟೇ.
ಸೊ
ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಇಲ್ಲಿಂದ ಬೇಡ್ಕೊಳ್ತಾ ಇದ್ದೀನಿ. ಸೊ ಹೂನಾರ ಇದೆಯಲ್ಲ, ಹೂನಾರ ಕಿರಣನವರು, ಕಿರ್ಗಾಲ್ ಕಿರಣನವರು ವೀರಭದ್ರ ಸ್ವಾಮಿಗೆ ಅಂತ ರೆಡಿ ಮಾಡ್ತಾರೆ. ಅವ್ರಿಗೆ ಹೇಳಿದ್ಬಿಟ್ರೆ ಸಾಕು, ಏನು ಸೈಜ್ ಬೇಕಾ ಸೈಜ್ ಅವ್ರಿಗೆ ಗೊತ್ತು. ಸೊ ನೋಡಿ, ಎಲ್ಲ ಮನಸಾರ ಬೇಡ್ಕೊಳ್ಳಿ, ನಿಮ್ಮ ಕಷ್ಟ ಏನೇನಿದೆ ಎಲ್ಲ ಮನಸಾರ ಬೇಡ್ಕೊಳ್ಳಿ. ಆ ನಮ್ಮ ಅಪ್ಪ ವೀರಭದ್ರೇಶ್ವರ ಸ್ವಾಮಿ ನೆರವೇರಿಸ್ತಾನೆ.
ಸರಿ, ಅದೆಲ್ಲ ಒಂಥರ ಮ ಹೆಣ್ಮಕ್ಳು ಕೊಡ್ತಾರಲ್ಲ ಅರ್ಶಿನ ಕುಂಕುಮ ತೊಗೊಳಕ್ಕೆ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಆಗಿದ್ದರು. ನಮ್ಮ ಅದೃಷ್ಟಕ್ಕೆ ಓಂ ಶಕ್ತಿ ಓ ಸ್ವಾಮಿಗಳೇ ಸಿಕ್ಬಿಟ್ರು ನಮಗೆ ಫಸ್ಟ್ನವರು. ಮತ್ತು ಇನ್ನೂ ಒಳ್ಳೇದಾಯಿತು. ಸೊ ಅವರಿಂದ ಎಲ್ಲ ಅರ್ಶಿನ ಕುಂಕುಮ ತಗೊಂಡ್ರು. ಅವರ ಆಶೀರ್ವಾದಗಳು ನಮಗೆ ಸಿಕ್ದಂಗಾಯಿತು ನೋಡಿ. ಎರಡೆರಡು ಆಶೀರ್ವಾದ ಸಿಕ್ತು. ಅದೃಷ್ಟ ಅನ್ನೋದು ನೋಡಿ ಯಾವ ಟೈಮಲ್ಲಿ ಬರುತ್ತೆ ಅಂತ ನೋಡಿ. ನಮಗೆ ಓಂ ಶಕ್ತಿ ಇವರೇ ಬಂದ್ಬಿಟ್ರು. ಸೊ ಇದನ್ನು ವ್ಯೂಸ್ ಬೆಳಗಿನ ಜಾವ ಆರೂವರೆ ವ್ಯೂಸ್. ಶಿಷ್ಯ ಬೇರೆ ತಿರುಗಾಡ್ತಾ ಇದ್ದಾನೆ. ಟೂ ಡೇಸಿಂದ ಬ್ಲಾಗು ಮಾಡಿರಲಿಲ್ಲ.
ಜನ ಸ್ವಲ್ಪ ಸೇರಿದ್ರು. ಸೊ ಎಲ್ಲರೂ ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಸೊ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಮಾಡಿರಲಿಲ್ಲ. ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ಕಲ್ಕುಣಿ ಕೆಲಸದ ಹತ್ರ, ಅದಕ್ಕೆ ಅಪ್ಲೋಡ್ ಮಾಡಿರಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ಸೊ ಮತ್ತೆ ಇದನ್ನು ಕ ರಿಪೀಟ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ ವೀಡಿಯೋಗಳನ್ನ ಡೈಲಿ ಬ್ಲಾಗ್ ಮಾಡಿಬಿಡ್ತೀನಿ. ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ಹೀಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ವೀರಭದ್ರೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಇಲ್ಲಿಂದ ಮನಸಾರ ಬೇಡ್ಕೊಳ್ತೀನಿ. ಸೊ ಅದನ್ನು ಮುಗಿಸ್ಕೊಂಡು ನನ್ನ ಮಗಳು ಎಲ್ರಿಗೂ ಪ್ರಸಾದ ವಿತರಣೆ ಮಾಡಿದ್ಲು. ಎಲ್ರಿಗೂ ಪ್ರಸಾದ ಪ್ರಸಾದ ವಿತರಣೆ ಪೂಜೆ ಇಟ್ಕೊಳ್ಳೋದ್ರಿಂದ ಇವತ್ತು ನಾವು ಲಾಸ್ಟ್ ಕಳೆದ್ಬಿಟ್ಟು ಪೂಜೆ ಮಾಡಿಸಿದ್ವಿ. ಸೊ ಎಲ್ರಿಗೂ ನಮ್ಮ ಕೈಲಾದಷ್ಟು ಪ್ರಸಾದಗಳನ್ನು ದಾನ ಮಾಡಿದ್ವಿ. ಅದು ದೇವಸ್ಥಾನ ಅನ್ನೋದು ಮನಸ್ಸಿಗೆ ಎಷ್ಟು ನೆಮ್ಮದಿ ಕೊಡುತ್ತೆ ಅಂತ ಆ ಸ್ವಾಮಿ ವ್ರತ ಮಾಡಿದಾಗಲೇ ಗೊತ್ತಾಗುತ್ತೆ. ವ್ರತ ಮಾಡಬೇಕು ಆದರೆ ಭಾಳ ಶಕ್ತಿ, ಬಹಳ ಶ್ರಮ ಶ್ರಮ ಶಕ್ತಿ ಭಕ್ತಿಯಿಂದ ಮಾಡಿದಷ್ಟು ಪ್ರತಿಫಲ ಸಿಗುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ನಾವು ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಎಲ್ಲ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಅವ್ರ ಫ್ರೆಂಡ್ಸ್ ಹತ್ರ ಒಂದು ಫೋಟೋ ಇಸ್ಕೊಂಡ್ರು, ನಾನು ಒಂದು ಸೆಲ್ಫಿ ತಗೊಂಡೆ ನಮ್ಮ ಗ್ರೂಪ್ ಜೊತೆ. ಸೊ ಇದಾಗಿರುತ್ತೆ ಇವತ್ತು ಮಿನಿ ಬ್ಲಾಗ್. ನಮ್ಮ ಬಾಸ್ಗೂ ಸುಧಾ ಒಂದು ಹೂವಿನ ಹಾರ ಹಾಕ್ಬಿಟ್ಟೆ. ಆ ವೀರಭದ್ರೇಶ್ವರ ಸ್ವಾಮಿ ಹೂವಿನ ಹಾರ ನಮ್ಮ ಬಾಸ್ಗೂ ಸಿಕ್ತು. ಇದಾಗುತ್ತೆ ಇವತ್ತಿನ ಬ್ಲಾಗ್. Bye friends.